ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಲಕ್ಷ್ಮಣಾದಿಗಳು ಶ್ರೀರಾಮನ ಬಳಿಗೆ ಹೋದದ್ದು ಎಂಬ 44ನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮನು ತನ್ನ ಗೂಢಚಾರರನ್ನು ಹತ್ತಿರ ಕರೆದು ನಗರದಲ್ಲಿ ಹಾಗೂ ಇತರ ಪ್ರದೇಶಗಳಲ್ಲಿ ಜನರು ತನ್ನ ಬಗ್ಗೆ ಏನು ಮಾತನಾಡಿಕೊಳ್ಳುತ್ತಿದ್ದಾರೆ ಎಂಬುದನ್ನು ನೀವು ಕೇಳಿದಂತೆಯೇ ಯಥಾವತ್ತಾಗಿ ತಿಳಿಸಿ ಎಂದಾಗ, ಭದ್ರನೆಂಬುವನು ನಗರದ ಮಂಟಪಗಳಲ್ಲಿ ಸೇರಿದ ಜನರು ಒಳ್ಳೆಯ ಶುಭವಾಕ್ಯಗಳನ್ನು ಆಡಿಕೊಳ್ಳುತ್ತಿರುವಂತೆಯೇ ಕೆಲವು ಅಶುಭ ವಾಕ್ಯಗಳನ್ನು ಮಾತನಾಡಿಕೊಳ್ಳುತ್ತಿದ್ದಾರೆ. ಸ್ವತಃ ಶ್ರೀರಾಮನು ರಾವಣನ ಸೆರೆಮನೆಯಲ್ಲಿ ಸೆರೆಯಲ್ಲಿ ಒಂದು ವರುಷ ಕಾಲ ಇದ್ದು ಬಂದ ಸೀತೆಯನ್ನು ಸ್ವೀಕರಿಸಿದ್ದರಿಂದ ನಾವೂ ಕೂಡ ನಮ್ಮ ಸ್ತ್ರೀಯರು ಹೊರಗಡೆ ಎಲ್ಲೇ ಇದ್ದು ಬಂದರೂ ಸ್ವೀಕರಿಸಬೇಕಾದಂತಹ ಸಂದರ್ಭ ಬಂದಿದೆ ಎಂದು ಆಡಿಕೊಳ್ಳುತ್ತಿರುವರು ಎಂದು ಹೇಳಿದಾಗ, ಕರ್ಣ ಕಠೋರವಾದ ಆ ಮಾತನ್ನು ಕೇಳಿ ಶ್ರೀರಾಮನು ಒಂದು ನಿರ್ಧಾರಕ್ಕೆ ಬಂದು, ಈಗಾಗಲೇ ಸೀತಾದೇವಿಯು ಋಷಿಗಳ ಆಶ್ರಮಗಳಲ್ಲಿ ಇರಬೇಕೆಂದು ಬಯಸಿದ್ದನ್ನು, ಈ ಲೋಕಾಪವಾದವನ್ನು ತುಂಬಾ ಯೋಚಿಸಿ ಮಾಡಬೇಕಾದುದನ್ನು ಮನಸ್ಸಿನಲ್ಲಿ ನಿಶ್ಚಯಿಸಿಕೊಂಡನು. ಶ್ರೀರಾಮನು ಮುಂದಿನ ಕಾರ್ಯದಲ್ಲಿ ದೃಢಚಿತ್ತನಾಗಿ ಸಮೀಪದಲ್ಲಿದ್ದ ದ್ವಾರಪಾಲಕನನ್ನು ಕುರಿತು, ಇಳೈ ದ್ವಾರಪಾಲಕನೇ, ನೀನು ಶುಭ ಲಕ್ಷಣ ಸಮೇತನಾದ ಲಕ್ಷ್ಮಣನನ್ನು ಶೀಘ್ರವಾಗಿ ಕರೆದುಕೊಂಡು ಬಾ, ಅದೇ ಪ್ರಕಾರದಲ್ಲಿ ಭರತ ಶತ್ರುಘ್ನರನ್ನು ಕರೆದುಕೊಂಡು ಬಾ ಎಂದು ನುಡಿದನು. ಆ ವಾಕ್ಯವನ್ನು ಕೇಳಿ ದ್ವಾರಪಾಲಕನು ಶಿರಸ್ಸಿನಲ್ಲಿ ಅಂಜಲಿಯುಳ್ಳವನಾಗಿ ಲಕ್ಷ್ಮಣನ ಗೃಹವನ್ನೈದಿ ಕೈ ಮುಗಿದುಕೊಂಡು ಲಕ್ಷ್ಮಣನನ್ನು ಕುರಿತು, ಎಲೈ ಸ್ವಾಮಿ, ಶ್ರೀರಾಮನು ನಿನ್ನನ್ನು ನೋಡಲು ಇಚ್ಛಿಸುತ್ತಿದ್ದಾನೆ, ಶೀಘ್ರದಲ್ಲಿ ಬರಬೇಕು ಎಂದು ತಿಳಿಸಿದನು. ಆ ಮಾತನ್ನು ಕೇಳಿ ಸುಮಿತ್ರಾ ಕುಮಾರನಾದ ಲಕ್ಷ್ಮಣನು ಆಸನದಿಂದೆದ್ದು ರಥಾರೂಢನಾಗಿ ಶ್ರೀರಾಮನ ಅರಮನೆಯನ್ನು ಕುರಿತು ನಡೆದನು. ಆ ದ್ವಾರಪಾಲಕನು ಭರತನ ಸಮೀಪಕ್ಕೆ ಹೋಗಿ ಕೈಮುಗಿದುಕೊಂಡು ಆ ವೃತ್ತಾಂತವನ್ನು ಹೇಳಲು ಆತನು ಆಸನದಿಂದೆದ್ದು ಶೀಘ್ರವಾಗಿ ಕಾಲು ನಡೆಯಿಂದಲೇ ಶ್ರೀರಾಮನ ಬಳಿಗೆ ಹೋದನು. ಆಮೇಲೆ ಭರತ ಲಕ್ಷ್ಮಣರು ಶ್ರೀರಾಮನ ಸನ್ನಿಧಿಗೆ ಹೋದದ್ದನ್ನು ಆ ದ್ವಾರಪಾಲಕನಿಂದ ಕೇಳಿ ಶತ್ರುಘ್ನನು ಶೀಘ್ರವಾಗಿ ಶ್ರೀರಾಮನ ಬಳಿಗೈದಿದನು. ಶ್ರೀರಾಮನು ಅವರು ಬಂದದ್ದನ್ನು ಕಂಡು ಚಿಂತೆಯಿಂದ ವ್ಯಾಕುಲನಾಗಿ ದೀನವಾದ ಚಿತ್ತವುಳ್ಳವನಾಗಿ ಬಾಗಿಲಲ್ಲಿ ಬಂದಿದ್ದ ತಮ್ಮಂದಿರು ಒಳಗೆ ಬರಲೆಂದು ಅವರೇ ತನಗೆ ಪ್ರಾಣಭೂತರು, ಅತ್ಯಂತ ಪ್ರಿಯರಾದವರು ಎಂದು ದ್ವಾರಪಾಲಕರ ಸಂಗಡ ನುಡಿದನು.
ಆಮೇಲೆ ಭರತ, ಲಕ್ಷ್ಮಣ, ಶತ್ರುಘ್ನರು ಒಳಗೆ ಪ್ರವೇಶಿಸಿ ರಾಹುಗ್ರಸ್ತನಾದ ಚಂದ್ರನಂತೆಯೂ ಸಂಧ್ಯಾಕಾಲದ ಸೂರ್ಯನಂತೆಯೂ ಹತವಾದ ಕಾಂತಿಯುಳ್ಳ ಪದ್ಮದಂತೆಯೂ ತೋರುತ್ತಾ ಕಂಬನಿಗಳಿಂದೊಡಗೂಡಿದ ಶ್ರೀರಾಮನ ಮುಖಾರವಿಂದವನ್ನು ನೋಡಿ ಆತನ ಪಾದಾರವಿಂದಗಳಿಗೆ ನಮಸ್ಕಾರ ಮಾಡಿ ಅಂಜಲಿ ಹಸ್ತರಾಗಿ ಭಯದಿಂದ ಪಾರ್ಶ್ವವರ್ತಿಗಳಾಗಿದ್ದರು. ಶ್ರೀರಾಮನು ಅವರನ್ನು ನೋಡಿ ಕಂಬನಿಯನ್ನು ಸುರಿಸುತ್ತಾ ಕ್ರಮವಾಗಿ ಎಲ್ಲರನ್ನೂ ಆಲಂಗಿಸಿಕೊಂಡು ಆಸನಗಳಲ್ಲಿ ಕುಳ್ಳಿರಿಸಿ, ಎಲೈ ತಮ್ಮಂದಿರುಗಳಿರ, ನೀವೇ ನನಗೆ ಸರ್ವಸ್ವವು, ನೀವೇ ನನಗೆ ಪ್ರಾಣಭೂತರು. ನಿಮ್ಮಿಂದ ಕೊಡಲ್ಪಟ್ಟ ರಾಜ್ಯವನ್ನು ನಾನು ಪರಿಪಾಲಿಸುತ್ತಲಿದ್ದೇನೆ. ನೀವು ಸಕಲ ಶಾಸ್ತ್ರ ಪಾರಂಗತರು. ನೀವು ಹೇಳುವ ಮಾತನ್ನು, ನಾನು ಹೇಳುವ ಮಾತನ್ನು ನೀವು ನಡೆಸತಕ್ಕದ್ದು ಎಂದನು. ರಾಮನ ಈ ಮಾತನ್ನು ಕೇಳಿ ಅವರೆಲ್ಲರೂ ರಾಜನಾದ ರಾಮನು ಏನು ಹೇಳುವನೋ ಎಂದು ಕಳವಳಗೊಂಡರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.